ಭಾರತವನ್ನು ವಿಭಜಕವನ್ನಾಗಿ ಮಾಡುವ ಶಕ್ತಿಗಳ ವಿರುದ್ಧವಾಗಿ ನಿಂತು ನಿರ್ಣಯ ಕೈಗೊಂಡ ಕಾರಣ ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ ಒಗ್ಗಟ್ಟಾಗಿರುವುದನ್ನು ನೋಡಬಹುದಾಗಿದೆ ಎಂದು ಸಂಸದ ಯದುವೀರ್ ಒಡೆಯರ್ ತಿಳಿಸಿದರು. ಅವರು ನಗರದ ಮುನೀಶ್ವರ ಕಾವಲು ಮೈದಾನದಲ್ಲಿ ಶುಕ್ರವಾರ ನಡೆದ ಸರ್ದಾರ್ ವಲ್ಲಭಾಯಿ ಪಟೇಲ್ ರವರ ನೂರ ಐವತ್ತನೇ ಜನ್ಮದಿನೋತ್ಸವದ ಪ್ರಯುಕ್ತ ನಡೆದ ಏಕತಾ ಯಾತ್ರೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಇಒ ಹೊಂಗಯ್ಯ, ಬಿಜೆಪಿ ಜಿಲ್ಲಾಧ್ಯಕ್ಷ ಸುಬ್ಬಣ್ಣ, ತಾಲೂಕು ಅಧ್ಯಕ್ಷ ಕಾಂತರಾಜು, ನಗರಾಧ್ಯಕ್ಷ ನಾರಾಯಣ, ಪ್ರಿನ್ಸಿಪಲ್ ಮಂಜು, ಡಾಕ್ಟರ್ ಪ್ರಸನ್ನ, ಸುರೇಶ್ ಸೇರಿದಂತೆ ಹಲವು ಮುಖಂಡರು ಉಪಸ್ಥಿತರಿದ್ದರು.
ಸಾವಿರದ ಒಂಬೈನೂರ ಐವತ್ತರಿಂದ ಅವ್ರು ಮಾಡಿರ್ತಕ್ಕಂಥ ಹೋರಾಟಕ್ಕೆ ಇವತ್ತು ಉಕ್ಕಿನ ಮನುಷ್ಯ ಅಂತ ನಾವು ಕರಿತೀರಿ ಅವರು. ಏನಕ್ಕಂದ್ರೆ ಅಂದಿನ ಕಾಲದಲ್ಲಿ ಭಾರತದ ಎಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ಮೈಸೂರು ಕೂಡ ಅದಕ್ಕೆ ಸೇರಿತ್ತು. ಐನೂರ ಅರವತ್ತ್ಮೂರು ಇಂತ ಹೆಚ್ಚು ಹೆಚ್ಚು ಕಡಿಮೆ ಒಂದಷ್ಟು ಆ, ಏನು ರಾಜರು ಆಳ್ತಾ ಇರ್ತಕ್ಕಂಥ ರಾಜಧಾನಿಗಳಿತ್ತು. ಜೊತೆಗೆ Madras Presidency, Bombay Presidency, United Provinces, Delhi, Bengal, ಈ ಥರ ಬೇರೆ ಬೇರೆ ಆ ಒಂದು ಪ್ರದೇಶಗಳಿತ್ತು. ಆ್ಯಂಡ್ ಬ್ರಿಟಿಷರು ಆಳ್ತಾ ಇರೋದು ಅದೇ ಒಂದು ಒಂದು ಸಿಸ್ಟಮಲ್ಲಿ, ಅದೇ ಒಂದು ವ್ಯವಸ್ಥೆಯಲ್ಲಿ. ಅದಕ್ಕೆ ಅದೆಲ್ಲನೂ ಕೂಡ ಜೊತೆಗೂಡಬೇಕಾಗಿದೆ, ಎಲ್ಲರಿಗೂ ಒಂದು ಒಗ್ಗಟ್ಟಾಗಿ ನಿಲ್ಲಬೇಕಾಗಿರ್ತಕ್ಕಂಥ ಭಾರತ ಅನ್ನೊಂದು ಒಂದು ಸತ್ಕಲ್ಪನೆ ಇತ್ತು ಅವರಲ್ಲಿ. ಅದಕ್ಕಾಗಿ ಅದಕ್ಕೆ ತಕ್ಕ ಅವರು ಹೋರಾಟವನ್ನು ಶುರು ಮಾಡಿದ್ರು. ಅವರು ಆ ಒಂದು ಆ ಸಮಯದಲ್ಲಿ ಏನು ದಿಟ್ಟ ಒಂದು ನಿರ್ಣಯಗಳು ತಗೊಂಡ್ರು, ಅದು ಇವತ್ತುವರೆಗೂ ನಾವು ಅವ್ರಿಗೆ ಗೌರವ ಕೊಡಬೇಕಾಗಿದೆ. ಯಾಕೆಂದ್ರೆ ನಿಮ್ಗೆ ಗೊತ್ತಿದೆ, ಅಲ್ಲಿ ಆ, ನಮ್ಮ ಜುನಾಗಢಿನ ಒಂದು ನವಾಬ್ರು ಇರ್ಬೋದು, ನಂತರ ಇಲ್ಲಿ ನಿಜಾಮ್ರು ಇರ್ಬೋದು, ಹೈದರಾಬಾದಲ್ಲಿ ಇಬ್ಬರೂ ಸಹ ಇಲ್ಲ ಭಾರತಕ್ಕೆ ಬೇಡ, ನಾವು ಪಾಕಿಸ್ತಾನಕ್ಕೆ ಜೋಡಿಸ್ಕೋತೀವಿ ಅಥವಾ ನಮ್ಗೆ ಸ್ವಾತಂತ್ರ್ಯ ಕೊಡಿ ಅಂತ ಹೇಳಿದ್ರು. ಆವಾಗ ಎರಡು ಕಡೆ ಕೂಡ ಅಲ್ಲಿ ನಮ್ಮ ಜುನಾಗಢಲ್ಲಿ ಒಳಗೆ ಹೋಗಿ ಆ ನವಾಬನ್ನು ಬಂಧಿಸಿ ಅವ್ರನ್ನ ಪಾಕಿಸ್ತಾನ ಕಳಿಸು ಕಳಿಸಿ ನಂತರ ಅದನ್ನ ಭಾರತಕ್ಕೆ ಆ, ಒದಗಿಸಿ, ನಂತರ ಇಲ್ಲಿಗೆ ಹೈದರಾಬಾದ್ನಲ್ಲಿ ಆಪರೇಷನ್ ಪೋಲೋಗೆ ಒಂದು ದಿಟ್ಟ ನಿರ್ಣಯವನ್ನು ತಗೊಂಡು ಆ ಆಪರೇಷನ್ ಅನ್ನು ಸಕ್ಸಸ್ಫುಲ್ ಆಗಿ ಮಾಡಿ, ಯಶಸ್ವಿಯಾಗಿ ಮಾಡಿ ಅವರು ನಿಜಾಮರ ಒಂದು ಏನು ಹೈದರಾಬಾದನ್ನು ಕೂಡ ಭಾರತಕ್ಕೆ ಸೇರಿಸಿದ್ರು. ನಂತರ ಪಟ್ಯಾಲ ಮತ್ತು ಭೋಪಾಲಲ್ಲಿ ಅಲ್ಲಿರುವಂಥದ್ದು ನಿಜಾಮ್ರು ನವಾಬ್ರು ಎಲ್ಲರಿಗೂ ಅವ್ರು ಇರುವಂಥದ್ದು ಪಾಕಿಸ್ತಾನ್ಗೆ ಸೇರುವಂಥದ್ದು ಆಲೋಚನೆಗಳು ಏನಿತ್ತು ಅದು ಅಲ್ಲಿಗೆ ಮುಚ್ಚಿದ್ರು, ಮುಗೀತು ಅಲ್ಲಿಗೆ. ಅಂಥ ಒಂದು ದಿಟ್ಟ ನಿರ್ಣಯ ತಗೊಂಡ್ರು. ಎಲ್ಲ ಈ ಒಂದು ಸ್ವಾತ ಭಾರತವನ್ನು ಯಾವ ವಿಭಜನೆ ಮಾಡುವಂಥ ಶಕ್ತಿಗಳು ಏನಿತ್ತು ಅದರ ವಿರುದ್ಧವಾಗಿ ದಿಟ್ಟ ಒಂದು ನಿರ್ಣಯ ತಗೊಳ್ಳೋ ಕಾರಣಕ್ಕಾಗಿ ಇವತ್ತು ಕಾಶ್ಮೀರಿಂದ ಕನ್ಯಾಕುಮಾರಿಗೆ ಒಂದು ಒಗ್ಗಟ್ಟಾಗಿರ್ತ ಭಾರತವನ್ನು ನಾವು ನೋಡ್ಬೋದು. ವಿಶೇಷವಾಗಿ ನಾವೆಲ್ಲರೂ ಮೈಸೂರಿನ ನಿವಾಸಿಗಳಾಗಿ ನಾವು ಒಂದು ಎರಡು ಮಾತನ್ನು ಸ್ಮರಣೆ ಮಾಡಬೇಕಾಗಿದೆ. ಎರಡು ಒಂದು ಇತಿಹಾಸದ ಒಂದು ಅಂಶಗಳನ್ನು ನಾವು ಸ್ಮರಣೆ ಮಾಡಬೇಕಾಗಿರೋದು ಅತಿ ಅವಶ್ಯ. ಇವತ್ತು ನೀವು ಗೊತ್ತಿದೆ, ಮೈಸೂರು ಭಾರತಕ್ಕೆ ನೈನ್ಟೀನ್ ಫಾರ್ಟಿ ಸೆವೆನಲ್ಲಿ ನಮ್ಮ ಟ್ರೀಟಿಯನ್ನು ಏನಿದೆ ಅಲ್ಲಿ ಒಂದು ಹಿಂದೆ ಬ್ರಿಟಿಷ್ ಸರ್ಕಾರ ಜೊತೆ ಇರುವಂಥದ್ದು ಒಪ್ಪಂದ ಇದು ಭಾರತ ಸರ್ಕಾರಕ್ಕೆ ಜೊತೆಗೆ ಮುಂದುವರಿತೀವಿ ಅಂತ ನಿರ್ಣಯಕ್ಕೆ ತಗೊಂಡ್ರು. ನಂತರ ಐವತ್ತರಲ್ಲಿ ನಾವು ಮರ್ಜ್ ಮಾಡ್ತೀವಿ, ಅಂದ್ರೆ ಬೇರೆ ಬೇರೆ ರಾಜಧಾನಿಗಳು ಬೇಡ, ಬೇರೆ ಬೇರೆ ಸಂವಿಧಾನಗಳು ಬೇಡ, ಒಂದೇ ಭಾರತದ ಎಲ್ಲರೂ ಒಂದೇ ಸಂವಿಧಾನದ ಅಡಿಯಲ್ಲಿ ಹೋಗ್ಬೇಕು. ಎರಡಕ್ಕೂ ಕೂಡ ಮೈಸೂರು ಆ ದಾಖಲೆ ಬಂದಿದ ತಕ್ಷಣ, ಆ ಒಂದು ಒಪ್ಪಂದ ಬಂದಿದ ತಕ್ಷಣ ತಮ್ಮ ಸಹಿಯನ್ನು ಹಾಕಿದ್ರು. ಯಾಕಂದ್ರೆ ಮೈಸೂರಿನಲ್ಲಿ ಪ್ರಸ್ತುತ ಕರ್ನಾಟಕದಲ್ಲಿ ಯಾವತ್ತೂ ಸಹ ಭಾರತಾಂಬೆನೇ ಪ್ರಥಮ. ನಾವು ಭಾರತ, ಇದು ಭಾರತದಲ್ಲಿ ಕರ್ನಾಟಕ ಇರೋದು, ಭಾರತಾಂಬೆದ ಗರ್ಭದಲ್ಲೇ ಕರ್ನಾಟಕ ಕನ್ನಡಾಂಬೆ ಹುಟ್ಟಿರುವಂಥದ್ದು ಒಂದು ಭಾವನೆ ನಮ್ಮಲ್ಲಿರೋದು. ಅದಕ್ಕಾಗಿ ತಕ್ಕ ಇಲ್ಲಿ ಮಹಾರಾಜರು ಇರ್ಬೋದು, ಆಡಳಿತ ಇರ್ಬೋದು, ಎಲ್ಲರೂ ಕೂಡ ಒಪ್ಪಂದ ಕೊಟ್ಟರು. ಆದ್ರೆ ಪಕ್ಕದಲ್ಲೇ ನಿಜಾಮ್ ಅವರು ನಿಮ್ಮ ಏನು ಯಾವ ರೀತಿ ಈ ಒಂದು ಹೋರಾಟಕ್ಕೆ ವಿರೋಧ ಮಾಡಿದ್ರು ಅಂತ ಆಗ್ಲೇ ಉಲ್ಲೇಖ ಮಾಡಿದ್ರು. ಮೈಸೂರು ಬರೀ ಸಹಿ ಹಾಕೋದಲ್ಲ, ತಮ್ಮ ವಾಹನನೂ ಕೊಟ್ಟರು. ಅಂದಿನ ಕಾಲದಲ್ಲಿ ಎರಡನೇ ವಿಶ್ವಯುದ್ಧದಲ್ಲಿ ನಮ್ಮ ಪೂಜ್ಯ ತಾತನವರಾದಂಥ ಶ್ರೀಮನ್ ಮಹಾರಾಜ ಜಯಚಾಮರಾಜ ಒಡೆಯರ್ ಅವರು ಆ ಎರಡನೇ ವಿಶ್ವಯುದ್ಧದಲ್ಲಿ ಸ್ಕ್ರ್ಯಾಪ್ ಆಗಿ, ಅಂದ್ರೆ ಅಲ್ಲಿ ಬಳಸಿರುವಂಥದ್ದು ಏನು ಏರೋಪ್ಲೇನ್ ಇತ್ತು, ಅದನ್ನ ಅವರು ಖರೀದಿ ಮಾಡಿದ್ರು ತಮ್ಮದೇ ಒಂದು ಖಾಸಗಿ ಒಂದು ಏರ್ಪ್ಲೇನ್ ಆಗಿ ನಮ್ಮ ಒಂದು ಪ್ರಯಾಣಕ್ಕಾಗಿ ಬಳಸೋದಿಕ್ಕೆ. ಅಂದಿನ ಕಾಲದಲ್ಲಿ ಭಾರತ ಸರ್ಕಾರ ಜೊತೆ ಇದ್ದಿದ್ದೇ ಒಂದೇ ಏರೋಪ್ಲೇನ್, ಅದು ನಮ್ಮ ಇದು ಪ್ರಧಾನಮಂತ್ರಿ ಅವ್ರಿಗೆ ಮೀಸಲು ಇಟ್ಟಿತ್ತು, ಅವ್ರಿಗೇನೆ ಅದು ಬಳಸಬೇಕಾಗಿತ್ತು. ಮತ್ತೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಕೂಡ ಅವ್ರಿಗೆ ಒಂದು ಕೇಳಿರುವಾಗ ಅವ್ರು ಇಲ್ಲ ನನ್ಗೆ ಅದು ಬೇಕಾಗಿದೆ ಅಂತ ಹೇಳಿದ್ರು. ಸೊ ಮೈಸೂರು ಬರೀ ಸಹಿ ಹಾಕೋದಲ್ಲ, ತಮ್ಮ ಪ್ಲೇನು ಕೊಟ್ಟು ಇಲ್ಲ ನೀವು ಬೇರೆ ಕಡೆದ ಭಾರತನು ಕೂಡ ನೀವು ಭಾರತಕ್ಕೆ ಸೇರಿಸಿ, ಬೇರೆ ಬೇರೆ ರಾಜಧಾನಿಗಳು ಭಾರತಕ್ಕೆ ಸೇರಿಸಿ ಅಂತ ತಮ್ಮ ಒಂದು ಡಕೋಟಾನು ಕೂಡ, ಆ ಏರ್ಪ್ಲೇನ್ ಅನ್ನು ಕೂಡ ಕೊಟ್ಟಿದ್ರು. ಇಂಥ ಒಂದು ಭಾವನೆ ಇರ್ತಕ್ಕಂಥದ್ದು ನಮ್ಮ ಮೈಸೂರಿನವ್ರ ಜೊತೆ. ಅದು ಬಂದಿದ್ರೆ ಮೈಸೂರು ಮಹಾರಾಷ್ಟ್ರದಲ್ಲಿ ಅಂಥ ಭಾವನೆ ಇದ್ರೆ ಅದು ನಮ್ಮ ಮೈಸೂರವರು, ಕನ್ನಡಿಗರು, ಕರ್ನಾಟಕದ ನಿವಾಸಿಗಳಲ್ಲಿ ಇರುವಂಥದ್ದು ಗುಣಗಳಿಂದ ಬಂದಿರತಕ್ಕಂಥದ್ದು. ಅಂಥ ಗುಣಗಳು ನಾವು ಮುಂದುವರಿಬೇಕಾಗಿದೆ. ಅಂಥ ಒಂದು ಏಕತೆಗಾಗಿ ಶ್ರಮಿಸಿದ್ದ ಒಂದು ಸಮಾಜ ನಮ್ಮ ಕರ್ನಾಟಕ, ಅದು ಮುಂದುವರಿಬೇಕಾಗಿದೆ. ಜೊತೆಗೆ ಇವತ್ತು ನಮ್ಮ ಪ್ರಧಾನಮಂತ್ರಿ ಅವರು ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ನೆಟ್ಟಿರ್ತಕ್ಕಂಥ ಒಂದು ಏನು ದೃಷ್ಟಿ ಇದೆ ಭಾರತದ ಅಭಿವೃದ್ಧಿಗಾಗಿ, ಭಾರತದ ಏಕತೆಗಾಗಿ, ಅದನ್ನ ಮುಂದುವರಿತವ್ರೆ. ವಿಕಸಿತ್ ಭಾರತದ ಅಂದ್ರೆ ನಮ್ಮ ಭಾರತದ ಸಂಪೂರ್ಣ ಸಮಗ್ರ ಅಭಿವೃದ್ಧಿ ಎರಡ್ ಸಾವಿರದ ನಲವತ್ತೇಳರಲ್ಲಿ ಭಾರತ ಅದನ್ನ ಸಾಧಿಸಬೇಕು ಅಂತ ಅವರು ದೃಷ್ಟಿ ನೆಟ್ಟಿದ್ದಾರೆ. ಇದಕ್ಕೆ ಆಗ್ಲೇ ಒಂದು ಒಳ್ಳೆಯ ಉದಾಹರಣೆ ಅಂದ್ರೆ ಆ ಸ್ಟ್ಯಾಚ್ಯೂ ಆಫ್ ಯೂನಿಟಿ ಕೆವಾಡಿಯಲ್ಲಿರುವಂಥದ್ದು ಗುಜರಾತ್ ಭಾಗದಲ್ಲಿ. ಅದನ್ನ ಹೋರಾಟ ನಮ್ಗೆ ಯಾರಿಗೂ ಗೊತ್ತಿಲ್ಲ, ಯಾಕಂದ್ರೆ ಅಂದಿನ ಕಾಲ.